ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರಗಳು. Veena's cooking channelಗೆ ಸ್ವಾಗತ. ನಾನು ಇವತ್ತೊಂದು ಚಟ್ನಿ ಪುಡಿ ಮಾಡ್ತಾ ಇದ್ದೇನೆ. ಇಲ್ಲೊಂದು 1/4 ಕೆ ಜಿಯಷ್ಟು ಕಡಲೆಕಾಯಿ ಬೀಜ ಹುರ್ಕೊತಾ ಇದ್ದೇನೆ. ಹುರಿದಾಗಿದೆ. ಇಲ್ಲಿ 1/4 ಕೆ ಜಿ ಹುರ್ಗಡ್ಲೆ ತೊಗೊಂಡಿದ್ದೇನೆ. ಒಂದೆರಡು ಎಸಳು ಕರಿಬೇವು ಹುರಿದು ಹಾಕ್ಕೊಂಡಿದ್ದೇನೆ. 2 ಟೀ ಸ್ಪೂನ್ ಉಪ್ಪು, 2 ಟೀ ಸ್ಪೂನ್ ಖಾರದ ಪುಡಿ, ಒಂದು 5-6 ಎಸಳು ಬೆಳ್ಳುಳ್ಳಿ, 2 ಟೀ ಸ್ಪೂನಷ್ಟು ಬೆಲ್ಲ. ಇದೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಪುಡಿ ಮಾಡಿದ್ದಾಗಿದೆ. ಇದು ದೋಸೆ, ರೊಟ್ಟಿ, ಚಪಾತಿ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ ಮೊಸರು ಹಾಕ್ಕೊಂಡು ತಿನ್ನಲಿಕ್ಕೆ.